ಆಸ್ಕ್ ನ್ಯೂಸ್, ಇದು ಎಲ್ಲರಂತಲ್ಲ.
ಆತ್ಮೀಯ ವೀಕ್ಷಕರೇ, ನಿಮ್ಮೆಲ್ಲರಿಗೂ ಸ್ವಾಗತವನ್ನು ಮಾಡಿ. ರಾಜ್ಯ, ರಾಷ್ಟ್ರ, ಅಂತಾರಾಷ್ಟ್ರ ಮಟ್ಟದಲ್ಲಿ ಬಹಳಷ್ಟು ದಿನಾಚರಣೆಗಳನ್ನು ಆಚರಣೆ ಮಾಡ್ತೇವೆ. ಯಾಕೆ ಅಂತ ಕೇಳಿದರೆ, ನಮ್ಮ ಸಂಬಂಧಗಳು ಜೊತೆಗೆ ಬೇರೆ ಬೇರೆ ವ್ಯವಸ್ಥೆಗಳು ಅರ್ಥ ಆಗಲಿ, ಮುಂಬರುವ ಪೀಳಿಗೆಗಳಿಗೆ ಅದು ಒಂದು ಮಾದರಿ ಆಗಲಿ, ಆದರ್ಶ ಆಗಲಿ. ಇವೆಲ್ಲ ಅದು ಮಹಿಳಾ ದಿನಾಚರಣೆ ಇರಲಿ, ಸ್ನೇಹಿತರ ದಿನಾಚರಣೆ ಇರಲಿ, ಅಂತಾರಾಷ್ಟ್ರೀಯ ವಿಶ್ವಸಂಸ್ಥೆಯ ದಿನಾಚರಣೆ ಇರಲಿ, ಅಥವಾ ಇನ್ಯಾವುದೋ ಆರೋಗ್ಯ ದಿನಾಚರಣೆ, ಬಹಳಷ್ಟು ದಿನಾಚರಣೆಗಳಿದಾವೆ. ಧಾರ್ಮಿಕವಾಗಿರ್ತಕ್ಕಂಥ ದಿನಾಚರಣೆಗಳು, ರಾಷ್ಟ್ರೀಯ ದಿನಾಚರಣೆಗಳು, ಅಂತಾರಾಷ್ಟ್ರೀಯ ದಿನಾಚರಣೆಗಳು, ಇವೆಲ್ಲ ಪ್ರಮುಖವಾಗಿ ಇದರಲ್ಲಿ ಬರೋದು ಅಂತ ಕೇಳಿದ್ರೆ, ಒಂದು ಆತ್ಮೀಯ ದಿನಾಚರಣೆ ಅಂದ್ರೆ ಸ್ನೇಹಿತರ ದಿನಾಚರಣೆ. ಸೊ ಇದು ಬಹಳಷ್ಟು ಮುಖ್ಯ. ಯಾಕಂತ ಕೇಳಿದ್ರೆ, ನಮ್ಮ ಬದುಕಿನಲ್ಲಿ ಏನೇ ಒಂದು ವ್ಯವಸ್ಥೆಯಲ್ಲಿ ಅದು ಬೆಳವಣಿಗೆ, ನೋವು, ನಲಿವು ಇವೆಲ್ಲ ಹಂಚಿಕೊಳ್ಳುವಂತ ವ್ಯವಸ್ಥೆ ಅಂದ್ರೆ ಸ್ನೇಹಿತ, ಮಿತ್ರ, ಆಪ್ತರು. ಸೊ ಹಾಗಾಗಿ ಹೆಂಡತಿ ಎದುರಿಗೆ ಹೇಳಲಾರ್ದು ಕೂಡ ಗೆಳೆಯನ ಎದುರಿಗೆ ಹೇಳ್ತೇವೆ. ಅದಕ್ಕೆ ಫ್ರೆಂಡ್ is second wife ಅಂತ ಹೇಳ್ತಾರೆ. ಸೊ ಅಂತ ಒಂದು ದಿನಾಚರಣೆ ನಾವು ಆಗಸ್ಟ್ ಮೊದಲನೇ ಭಾನುವಾರ ನಮ್ಮ ಭಾರತದಲ್ಲಿ ಆಚರಣೆ ಮಾಡ್ತೇವೆ, ಫ್ರೆಂಡ್ಶಿಪ್ ಡೇ ಅಂತ, ಸ್ನೇಹಿತರ ದಿನಾಚರಣೆ ಅಂತ. ಮೊಟ್ಟ ಮೊದಲು ನಮ್ಮ ದೇಶದಲ್ಲಿ ಇದು ಆರಂಭ ಆಗಿದ್ದು ಅಂತ ಕೇಳಿದ್ರೆ 1990ರಲ್ಲಿ. ಇದನ್ನ 1935ರಲ್ಲಿ ಜಾರಿಗೆ ತಂದ್ರು. ಅದರ ಆಚರಣೆಗೆ ಬಂದಿದ್ದು 1990. ವಿಶ್ವಸಂಸ್ಥೆಯವರು ಕೂಡ ಜುಲೈ 31 ಅಂತಾರಾಷ್ಟ್ರೀಯ ಸ್ನೇಹಿತರ ದಿನಾಚರಣೆಯನ್ನ ಮಾಡ್ತಾರೆ. ಇದಕ್ಕೆ ಕಾರಣ ಏನು ಅಂತ ಕೇಳಿದ್ರೆ, ಶಾಂತಿ ಮತ್ತು ಸ್ನೇಹ ಸಂಬಂಧ. ಇದು ರಾಜ್ಯ ರಾಜ್ಯಗಳ ನಡುವೆ, ರಾಷ್ಟ್ರ ರಾಷ್ಟ್ರಗಳ ನಡುವೆ, ದೇಶ ದೇಶಗಳ ನಡುವೆ. ಉತ್ತರ ಕರ್ನಾಟಕದಲ್ಲಿ ಅತ್ಯಂತ ಅದ್ಭುತವಾದಂಥ ಮಾನವ ನಿರ್ಮಿತ ಕಾಡಿದೆ. ಎಲ್ಲಿ? ಬೆಟಗೇರಿಯಿಂದ ಕಿಲೋಮೀಟರ್ ಹುಲ್ಗೋಳ್ ರೋಡ್ ಇದೆ, ಗೌರವಾಡ ಮಧ್ಯೆ. ಅಲ್ಲಿ 10 ಕಿಲೋಮೀಟರ್ ಬೆಟಗೇರಿಯಿಂದ ಡಾಕ್ಟರ್ ಪ್ರದೀಪ್ ಉಗ್ಲಾಟ್ ಅದನ್ನು ಮಾಡಿದ್ದಾರೆ. ಮಾನವ ನಿರ್ಮಿತ ಕಾಡನ್ನು ಬೆಳೆಸಿದ್ದಾರೆ ಕಳೆದ 9 ವರ್ಷಗಳಿಂದ. ನಾ ಮೊನ್ನೆ ಹೇಳಿದ್ದೀನಿ, ಅದರ ಸ್ಟೋರಿನೂ ಮಾಡಿದ್ದೀನಿ, ಮತ್ತೆ ಸಾಕಷ್ಟು ಮಾಧ್ಯಮಗಳ ಇಂಗ್ಲಿಷ್ ಪೇಪರಲ್ಲಿ ಕೂಡ ಬಂದಿದೆ. ಇವ್ರು ಯಾಕೆ ಮಾಡಿದ್ದಾರೆ ಅಂದ್ರೆ, ಒಂದು ಈ ಜನರಿಗೆ ನನ್ನಿಂದ ಏನಾದರೂ ಉಪಯೋಗ ಆಗ್ಬೇಕು. ಅವ್ರಿಗಂತೂ ಏನೂ ಅದರಿಂದ ಉತ್ಪನ್ನ ಇಲ್ಲ. ಅವರು ದಂತವೈದ್ಯರು, ಅವ್ರು ಬಂದು ಉತ್ಪನ್ನದಲ್ಲಿ ಅದನ್ನು ಕಾಡು ಬೆಳೆಸಿದ್ದಾರೆ 9 ವರ್ಷದಿಂದ. ಇವತ್ತು ಅದು ಅದ್ಭುತವಾದಂತಹ ಕಾಡಾಗಿದೆ. ಅದಕ್ಕೆ ಹೆಸರು ಕೂಡ ಇಟ್ಟಿದ್ದಾರೆ, ಶ್ರೀ ಶಿವಶಾಂತ ಬಯೋಡೈವರ್ಸಿಟಿ ಪಾರ್ಕ್ ಅಂತ. ಅಂದ್ರೆ ಇದು ಕನ್ನಡದಲ್ಲಿ ಏನ್ ಹೇಳ್ತಾರೆ ಅಂದ್ರೆ, ಶ್ರೀ ಶಿವಶಾಂತ ಜೀವ ವೈವಿಧ್ಯ ಉದ್ಯಾನವನ ಅಂತ ಮಾಡಿದ್ದಾರೆ. ಅಲ್ಲಿ ಎಲ್ಲ ಸಸ್ಯ ಕಾಶಿಗಳು, ಅದು ಒಂಥರ ಅಲ್ಲಿ ನಮ್ಗೆ ಆಯುರ್ವೇದಿಕ್ ಸಿಗ್ತದೆ, ಬೇರೆ ಬೇರೆ ಸಿಗ್ತವೆ, ಬೇರೆ ಬೇರೆ ಮರಗಳು ಸಿಗ್ತವೆ, ಸಾವಿರಾರು ಮರಗಳನ್ನು ಬೆಳೆಸಿದ್ದಾರೆ. ಸೊ ಇದು ಬೆಳಕಿಗೆ ಬಂದ ಮೇಲೆ ಇವತ್ತು ಅವರಿಗೆ ಬಹಳಷ್ಟು ಜನ ಸಾಥ್ ಕೊಟ್ಟಿದ್ದಾರೆ. ಈ ಸಾಥ್ ಜೊತೆಗೆ ಅಂದ್ರೆ ಸ್ನೇಹಿತರ ದಿನ ಬಹಳ ಅದ್ಭುತವಾದಂಥ ಗೆಳೆಯರು ಅಲ್ಲಿ ಹೋಗಿ ಸಸಿ ನಟ್ಟು, ಮರಗಳನ್ನ ಸಸಿ ನಡುವ ಮೂಲಕ ಸ್ನೇಹಿತರ ದಿನಾಚರಣೆ ಆಚರಣೆ ಮಾಡಿದ್ದಾರೆ. ಜೊತೆಗೆ ನಾನು ನಿನ್ನ ಜೊತೆಗೆ ಇದ್ದೇವೆ ಸ್ಫೂರ್ತಿ ಕೊಟ್ಟಿದ್ದಾರೆ, ಬೆಂಬಲಿಸಿದ್ದಾರೆ, ಆತ್ಮೀಯ ನುಡಿಗಳನ್ನು ಆಡಿದ್ದಾರೆ. ಯಾಕಂದ್ರೆ ತುಳಿಯೋರು ಮತ್ತೆ ಬೆಳೆಸೋರು ಇದ್ದಾರೆ ಅನ್ನೋದಕ್ಕೆ ಇದು ಸ್ನೇಹಿತರ ದಿನಾಚರಣೆ ಈ ಅವರೆಲ್ಲ ಏನು ಸಾಥ್ ಕೊಟ್ಟಿದಾರಲ್ಲ, ಇದು ಸಾಕ್ಷಿ ಆಗತ್ತೆ. ಬಹಳ ಆಪ್ತ ಮಿತ್ರರು, ಹಿತಶತ್ರುಗಳು ಅಂತಿರ್ತಾರೆ, ಹಿತಮಿತ್ರರು ಅಂತಿರ್ತಾರೆ, ಶತ್ರುತ್ವದ ಹಿತಮಿತ್ರಗಳು ಅಂತಿರ್ತಾರೆ. ನಮ್ಮ ಜೊತೆಗೆ ಇರ್ತಾರೆ, ನಮ್ಮನ್ನು ತುಳಿತಿರ್ತಾರೆ, ನಮ್ಮ ಜೊತೆಗೆ ಇರ್ತಾರೆ, ನಮ್ಮನ್ನ ಬೆಳೆಸುವಂತ ಒಂದು ಮನೋಭಾವನೆ ಇರಲ್ಲ, ತುಳಿತಕ್ಕಂಥ ವ್ಯವಸ್ಥೆ ಇರ್ತದೆ. ಇಂಥ ಶತ್ರುಗಳು ಹಿತಶತ್ರುಗಳು ಅಂತಾರೆ, ಹಿತಮಿತ್ರರು ಇವರು. ಇವರೆಲ್ಲ ಏನು ಅಂತ ಕೇಳಿದ್ರೆ ನಮ್ಮ ಜೊತೆಗೇ ಇದ್ಕೊಂಡು ನಮ್ಮನ್ನ ತುಳಿಯೋದು, ನಮ್ಮ ಬಗ್ಗೆ ಅಪಪ್ರಚಾರ ಮಾಡೋದು, ಅಪಸ್ವರ ತೆಗೆಯೋದು, ಒಟ್ಟು ಏನೇನೋ ಕಲ್ಪನೆಗಳನ್ನ ಹುಟ್ಟಿಸೋದು, ಅದು ಇಲ್ಲದನ್ನ ಸೃಷ್ಟಿ ಮಾಡೋದು. ಇಂತಹ ಸ್ನೇಹಿತರು ಬೇಕಾ? ಹಾಗಾದ್ರೆ ಎಂಥ ಸ್ನೇಹಿತರು ಇರಬೇಕು ಅಂದ್ರೆ ಇಂಥ ಸ್ನೇಹಿತರು. ನಮ್ಮ ಉತ್ತರ ಕರ್ನಾಟಕದ ಮೊದಲನೇ ಪೈಲಟ್ ಗಿರೀಶ್ ಓದುಗೌಡರು, ಅವರು ಡ್ರೋನ್ನೆಲ್ಲ ತಯಾರು ಮಾಡ್ತಾರೆ. ಗಿರೀಶ್ ಓದುಗೌಡ್ರು ಉತ್ತರ ಕರ್ನಾಟಕದ ಮೊದಲನೇ ಪೈಲಟ್ ಅವರು. ಅವರಿದ್ರು. ಮತ್ತೆ ದೊಡ್ಡ ಉದ್ಯಮಿ ನವೀನ್ ಕುಷ್ಟಗಿ ಅವರಿದ್ರು, ವಿಜಯಕುಮಾರ್ ಹಿರೇಮಠ್ ಇವರು ಕೂಡ ಉದ್ಯಮಿಗಳು, ಜೊತೆಗೆ ಸುನೀಲ್, ಆಮೇಲೆ ಚಂದಾವರಿ ಇವರು ಕೂಡ ನಿಸರ್ಗವನ್ನು ಬೆಳೆಸಿದ್ದಾರೆ. ಆಮೇಲೆ ಸೋಮು, ಶ್ಯಾಮ್, ಇವರಿಗೆಲ್ಲ ಅದ್ಭುತವಾದಂಥ ವ್ಯಕ್ತಿ ಯಾರೋ ಅವ್ರಿಗೆ ಸಾಥ್ ಕೊಟ್ಟವರು ಅಂದ್ರೆ ಖ್ಯಾತ ವಕೀಲ್ ಪಠಾಣ್, ಜೆ.ವಿ. ಪಠಾಣ್. ಇವರೆಲ್ಲ ಕೂಡ್ಕೊಂಡು ಈ ಡಾಕ್ಟರ್ ಪ್ರದೀಪ್ ಉಗಲಾಟ್ ಅವರ ಶ್ರೀ ಶಿವಶಾಂತ ಬಯೋಡೈವರ್ಸಿಟಿ ಪಾರ್ಕಿಗೆ ಹೋಗಿ ಅಲ್ಲಿ ಆಚರಣೆ ಮಾಡಿದ್ದಾರೆ. ಕೆಲವೊಂದಿಷ್ಟು ಮಾತುಗಳನ್ನ ಹೇಳಿದ್ದಾರೆ. ಅದು ಏನೇನು ಮಾಡಿದ್ದಾರೆ ನಿಮಗೆ ಈಗ ಕಾಣಿಸ್ತೀನಿ ನೋಡಿ.
ಇವತ್ತು ನಮ್ಮ ಗದುಗಿನ ಯುವ ಖ್ಯಾತ ದಂತ ವೈದ್ಯರಾದಂಥ ಪ್ರದೀಪ್ ಉಗಲಾಟ ಈ ಗದಗ ಜಿಲ್ಲಾ ಗದಗ ತಾಲೂಕು ಬೆಟಗೇರಿ ಹುಬ್ಬಳ್ಳಿ ಈ ಹುಯಿಲುಗಳ ಗ್ರಾಮದ ಹದ್ದಿನಲ್ಲಿ ಈ ಹೊಲ ಕೇವಲ ಹೊಲ ಅಲ್ಲ, ಇದು ಸ್ವಯಂ ನಿರ್ಮಿತ ಇದು ಒಂದು ಕಾಡು. ಇಲ್ಲಿ ವೈವಿಧ್ಯಮಯವಾದಂಥ ಗಿಡಗಳನ್ನು ಬೆಳೆಸಿ ಸುಮಾರು 10 ವರ್ಷಗಳಿಂದ ಈ ಉಗಲಾಟದ ಪ್ರದೀಪ್ ಉಗಲಾಟ ದಂಪತಿಗಳು ಇದನ್ನೆಲ್ಲ ತಮ್ಮ ಶ್ರಮ, ತಮ್ಮ ಹಣ, ತಮ್ಮ ಧನ ಹೆಚ್ಚಾನು ಹೆಚ್ಚಾಗಿ ಆ ಸಮಯವನ್ನು ಇದಕ್ಕೆ ಕೊಟ್ಟಾರ. ಯಾವುದೇ ರೀತಿಯ ಪ್ರತಿಫಲ ಕಾಣದೆ ಒಂದು ನೈಸರ್ಗಿಕವಾಗಿ ವಾತಾವರಣ ಬರಬೇಕಂತ ಹೇಳಿ ಇದನ್ನು ನಿರ್ಮಾಣ ಮಾಡ್ಯಾರ. ಇದು ನಿಜವಾಗಿಯೂ ಗದಗ ಜಿಲ್ಲೆಗೆ, ಕರ್ನಾಟಕಕ್ಕೆ ಒಂದು ಹೆಮ್ಮೆಯ ವಿಷಯ. ಇವತ್ತಿನ ದಿವಸ ನಾವೆಲ್ಲ ಸ್ನೇಹಿತರ ದಿನಾಚರಣೆಯನ್ನು ನಮ್ಮ ಗದುಗಿನ ಖ್ಯಾತ ಉದ್ಯಮಿ ಆದಂಥ ಶ್ರೀನಾಥ್ ಚಂದಾವರಿ ಅವರು, ಸಾಮಾಜಿಕ ಕಾರ್ಯಕರ್ತಂಥ ಶ್ಯಾಮ್ ಮಿರಜ್ಕರ್ ಅವರು, ನಾವೆಲ್ಲರೂ ಸೇರಿ ಇವತ್ತ ಉಗುಲಾಟದವರಿಗೆ ಈ ದಿನ ಶುಭ ಹಾರೈಸಿ ಗಿಡ ನೆಟ್ಟಬೇಕು. ಅದೇ ರೀತಿ ಈ ಗಿಡಗಳಿಗೆ ಒಂದು ಈ ಬೆಳಕಿನ ಪ್ರತಿರೂಪಕ ರಿಫ್ಲೆಕ್ಟರ್ ಅಂತ ಹೇಳ್ತೀವಿ, ಅದೊಂದು ಉಡುಗೊರೆಯನ್ನು ನಮ್ಮ ಚಂದಾವರಿ ಅವರು, ಮಿರಜ್ಕರ್ ಅವರು, ಆಮೇಲೆ ಆಸ್ಕ್ TV ಮಾಲಕರಾದಂತಹ ನಮ್ಮ Anant S. Karkal ಅವರು ಎಲ್ಲರೂ ಅದನ್ನು ಅರ್ಪಣೆ ಮಾಡಕತ್ತಾರೆ. ಶ್ರೀನಾಥ್ ಚಂದಾವರಿ ಹಾಗೂ ಡಾಕ್ಟರ್ ಉಲಾಟದವರು ಆ ಗಿಡವನ್ನು ನೆಡಬೇಕಂತ ಕೇಳ್ಕೊಂತೀವಿ.
ಕೊಡ್ರಿ ಶ್ಯಾಮ, ಕೈ ಹಿಡಿ, ಕೈ ಹಿಡಿ. ಈ ಎಲ್ಲ ಗಿಡಗಳಿಗೆ ರಿಫ್ಲೆಕ್ಟರ್ ಬೆಳಕು ಪ್ರತಿರೂಪಕನ ಹಚ್ಚಲಿಕ್ಕೆ ಸುಮಾರು ಸಾವಿರಾರು ಅದನ್ನು ಪ್ರತಿರೂಪಕಗಳನ್ನು ಡಾಕ್ಟರ್ ಉಲಾಟದವರಿಗೆ ಚಂದಾವರಿ ಹಾಗೂ ಮಿರಜ್ಕರ್ ಅವರು ಒಂದು ಸಾಂಕೇತಿಕವಾಗಿ ಅವ್ರಿಗೆ ಅರ್ಪಣೆ ಮಾಡಬೇಕಂತ ಕೇಳ್ಕೊಂತೀನಿ. ಧನ್ಯವಾದಗಳು.
ನೋಡಿದ್ರಲ್ಲ, ಅವ್ರ ಮಾತುಗಳನ್ನು ಕೇಳಿದ್ರಲ್ಲ, ನಾನು ತೋರಿಸ್ತಾ ಇದ್ದೀನಿ ಹಿಂದ್ಗಡೆ. ಬಹಳ ಅದ್ಭುತವಾದಂಥ ಸ್ನೇಹ, ಇಂಥ ಸ್ನೇಹ ಸಂಬಂಧಗಳು ಬೇಕು. ಹೀಗೂ ಸ್ನೇಹಿತರ ದಿನಾಚರಣೆ ಆಚರಿಸಬಹುದಲ್ಲ ಅನ್ನುವಂಥ ಒಂದು ಮಾದರಿ ಇದು. ನೋಡಿ, ಎಲ್ಲಿ ಅವರಿಷ್ಟು ಸಂಜೆಯಿಂದ ಆ ಕಾಡಿಗೆ ಹೋಗಿ ಅವ್ರ ಜೊತೆಗೆ ಇದ್ಕೊಂಡು ಡಾಕ್ಟರ್ ಪ್ರದೀಪ್ ಅವರಿಗೆ ಬೆನ್ತಟ್ಟಿ ಅವರ ಜನಪರ ಸೇವೆಯನ್ನ, ಸಾಮಾಜಿಕ ಸೇವೆಯನ್ನ, ಅಂತ ಅವರ ದುಡಿಮೆಯನ್ನ ಬೆಂಬಲಿಸಿ ಸ್ಫೂರ್ತಿದಾಯಕ ಮಾತುಗಳನ್ನು ಹೇಳಿ ಅವ್ರಿಗೆ ಇನ್ನಷ್ಟು ಮತ್ತಷ್ಟು ಏನು ಉತ್ಸಾಹವನ್ನು ಬರುವಂತೆ ರೀತಿಯಲ್ಲಿ ಏನು ಈ ಸ್ನೇಹಿತರು ಮಾಡಿದಾರಲ್ಲ, ಇಷ್ಟು ಮಂದಿ ಗೆಳೆಯರೆಲ್ಲ ಕೂಡಿ, ಅವರೆಲ್ಲರೂ ಒಳ್ಳೊಳ್ಳೆ ಹುದ್ದೆಯಲ್ಲೇ ಇರೋರೆ, ಅವರು ಕೂಡ ಸಾಧಕರೇ. ಅವರು ಇವರ ಸಾಧನೆಯನ್ನ ಬೆಂಬಲಿಸಿ ಆ ಸಾಹಸದ ಒಂದು ಸಾಧನೆಗೆ ತಮ್ಮದೇ ಆದಂಥ ಶಕ್ತಿಯನ್ನ ಕೊಟ್ಟು ಅದರ ಜೊತೆಗೆ ನಾವು ನಿನ್ನ ಜೊತೆಗೆ ನಾವಿದ್ದೇವೆ, ನಿಮಗೂ ಕೂಡ ನಮ್ಮ ಸಹಕಾರವನ್ನು ಕೊಡ್ತೇವೆ ಅನ್ನುವಂಥ ಅತ್ಯಂತ ಪ್ರೀತಿಯ ಮಾತುಗಳೇ. ಮತ್ತು ಇನ್ನೊಂದು, ಎಲ್ಲ ಮರಗಳಿಗೂ ಅವರು ಒಂದು ಆ ರೆಡ್ ಲೈಟ್ ಹಾಕ್ತಾ ಇದ್ದಾರೆ, ಅದಕ್ಕೆ ಏನೋ ಹೇಳ್ತಾರೆ. ಆ ಲೈಟ್ಗಳನ್ನು ಕೂಡ ಸಾಂಕೇತಿಕವಾಗಿ ನಿನ್ನೆ ಅದನ್ನು ಕೂಡ ಆ ಮರಕ್ಕೆ ಹಾಕ್ಸಿದ್ರು. ಅಂದ್ರೆ ಈ ರೀತಿ ಅಂದ್ರೆ ಅವರು ಡಾಕ್ಟರ್ ಪ್ರದೀಪ್ ಕುಟುಂಬ, ಅವರ ಶ್ರಮ, ಸಾಮಾಜಿಕ ಸೇವೆ, ಸಮಾಜಮುಖಿ ವ್ಯವಸ್ಥೆ, ಮತ್ತೆ ಆ ಕಾಡು ಬೆಳೆಸುವಂಥದ್ದು, ನಾಡು ಉಳಿಸುವಂಥದ್ದು, ಶಬ್ದ ಮಾಲಿನ್ಯ ಆಗ ಇರುವಂಥ ವಾಯು ಮಾಲಿನ್ಯ ಈ ವ್ಯವಸ್ಥೆಯಲ್ಲಿರುವಾಗ ಅಲ್ಲಿ ಹೋದ್ರೆ ಬಹಳ ಪ್ರಕೃತಿ ನಿಸರ್ಗದ ಮಡಿಲಲ್ಲಿ ಕೂತ್ಕೊಳ್ಳುವಂಥ ವ್ಯವಸ್ಥೆ ಮಾಡಿದಾರಲ್ಲ, ಎಷ್ಟೋ ಜೀವಗಳಿಗೆ, ಪ್ರಾಣಿಗಳಿಗೆ, ಎಲ್ಲರಿಗೂ ಒಂದು ಆಶ್ರಯ ಆಗಿದ್ದಾರೆ. ಮತ್ತೆ ಹಸಿರನ್ನ ಬೆಳೆಸಿದ್ದಾರೆ, ಉಸಿರು, ಹಸಿರೇ ಉಸಿರು ಅಂತ ಆ ರೀತಿಯಾದಂಥ ವ್ಯವಸ್ಥೆ ಇದು ನಿಸ್ವಾರ್ಥ ಸೇವೆ. ಇಂಥ ಸೇವೆಯನ್ನ ಬೆಂಬಲಿಸಿ ಎಲ್ಲ ಸ್ನೇಹಿತರು ಅಲ್ಲೇ ಹೋಗಿ ಸಸಿ ನೆಡುವ ಮೂಲಕ ಸಾಥ್ ಕೊಟ್ಟು ಆ ಸ್ನೇಹಿತರ ದಿನಾಚರಣೆ ಆಚರಣೆ ಮಾಡಿದ್ದಾರೆ. ಇದೊಂದು ಮಾದರಿ. ಇಂಥ ಸ್ನೇಹಿತರು ಬೇಕು, ಇಂಥ ಸ್ನೇಹಿತರು ನಮ್ಮ ಜೊತೆಗಿರಬೇಕು. ಗೆಳೆಯರೆಂದ್ರೆ ಹೀಗಿರಬೇಕು. ಆಸ್ಕ್ ನ್ಯೂಸ್ ಇದೆಲ್ಲರಂತಲ್ಲ, ನಿಮ್ಮ ಅನಂತ್. ನಮಸ್ಕಾರ.